ಉತ್ತರದ ವಿಧುರ ನಗರವೇ ನಮ್ಮ ಶಿರಸ್ಸು, ದಕ್ಷಿಣದ ಶ್ರೀ ಹರಿಕೊಟ್ಟಾರವೇ ನಮ್ಮ ಪಾದಯುಗ್ಮಗಳು, ಸಹ್ಯಾದ್ರಿ ಸಾಲುಗಳೇ ನಮ್ಮ ಬಲಿಷ್ಠ ಬಾಹುಗಳು. ನಾವು ಅಡಿಯಿಟ್ಟರೆ ಭಾರತವೇ ಅಡಿಯಿಟ್ಟಂತೆ. ನಾವು ಕನ್ನಡಿಗರು, ನಮ್ಮುಸಿರು ಕನ್ನಡ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಭುವನೇಶ್ವರಿ.
ಎಲ್ಲರಿಗೂ ನಮಸ್ಕಾರ. ನಾನು ವಿಡಿಯೋನು ಮಾಡದೆ ಎಷ್ಟು ಸಮಯ ಆಗಿತ್ತು, ಸುಮಾರು ವರ್ಷಗಳೇ ಆಗಿತ್ತು ಅಂತ ಹೇಳ್ಬೋದು. ಈಗ ಯಾಕೆ ವಿಡಿಯೋ ಮಾಡ್ತಾ ಇದ್ದೇನೆ ಅಂದರೆ, ನಾನೊಂದು ಅಂತಾರಾಷ್ಟ್ರೀಯ ಪ್ರವಾಸವನ್ನು ನನ್ನ ಬೈಕ್ನಲ್ಲಿ ಕೈಗೊಳ್ತಾ ಇದ್ದೇನೆ. ನಾನು ಪ್ರವಾಸವನ್ನು ಮಾಡುವ ಮುಂಚಿತವಾಗಿ ಯಾವಾಗಲೂ ಹೆಚ್ಚಿನವರು ಫ್ಲ್ಯಾಗ್ ಆಫ್ ಮಾಡ್ತಾರೆ ಅಥವಾ ಬೇರೆ ಬೇರೆ ರೀತಿಯಾದಂಥ ಸಂಭ್ರಮಾಚರಣೆ ಮಾಡ್ತಾರೆ. ಆದರೆ ನಾನು ಹಿರಿಯವರಿಗೆ ನಮಸ್ಕಾರ ಮಾಡಿ, ಆಮೇಲೆ ನಾನು ಆರಾಧಿಸುವಂತಹ ದೇವಿಗೆ ನಮಸ್ಕಾರ ಮಾಡಿ ನನ್ನ ಪ್ರಯಾಣವನ್ನು ಪ್ರಾರಂಭ ಮಾಡುವಂಥದ್ದು ಒಂದು ರೂಢಿ. ಹಾಗೆ ಈಗಲೂ ಕೂಡ ನಾನು ನನ್ನ ಆರಾಧ್ಯ ದೈವಕ್ಕೆ ನಮಸ್ಕಾರವನ್ನು ಮಾಡಿ ನನ್ನ ಅಂತಾರಾಷ್ಟ್ರೀಯ ಪ್ರವಾಸವನ್ನು ಮುಂದುವರಿಸ್ತಾ ಇದ್ದೇನೆ. ಹಾಗೆ ಕೇವಲ ದೇವರಿಗಲ್ಲದೆ ಕೆಲವೊಂದು ಭೂತಗಣಗಳಿಗೆ ಕೃತಜ್ಞತಾಪೂರ್ವಕವಾಗಿ ಏನಾದರೂ ಒಂದು ಸೇವೆಯನ್ನು ಮಾಡುವಂಥದ್ದು ಕೂಡ ನಮ್ಮ ಒಂದು ಸಂಪ್ರದಾಯ. ಈ ಹೊಸದಾಗಿ ಹುಟ್ಟಿರುವಂಥ ಮಗುವನ್ನು ಆ ದಾರಿಯಲ್ಲಿ ಕರ್ಕೊಂಡು ಹೋಗಬೇಕಾದ್ರೆ, ಅಥವಾ ಮದುಮಕ್ಕಳನ್ನು ಕರ್ಕೊಂಡು ಹೋಗಬೇಕಾದ್ರೆ, ಅಥವಾ ಯಾರಿಗಾದರೂ ಶಸ್ತ್ರಚಿಕಿತ್ಸೆಗೆ ಕರ್ಕೊಂಡು ಹೋಗಬೇಕಾದ್ರೆ, ಹೀಗೆ ಹೊಸ ವಾಹನಗಳ ಖರೀದಿ ಮಾಡಿ ತಗೊಂಡು ಹೋಗಬೇಕಾದ್ರೆ ಈ ಒಂದು ಜಾಗದಲ್ಲಿ ವಾಟೆ ಮುರಿಯ ಭೂತ ಅಂತ ಕರೀತಾರೆ. ಅದೊಂದು ಭೂತಗಣ ಅದು. ಆ ಭೂತಕ್ಕೆ ಕೃತಜ್ಞತಾಪೂರ್ವಕವಾಗಿ ಒಂದು ತೆಂಗಿನಕಾಯನ್ನು ಒಡೆದು ಹೋಗುವಂಥದ್ದು ಅದು ಸುಮಾರು ತಲೆತಲಾಂತರದಿಂದ ನಡ್ಕೊಂಬಂದ ಇರುವಂತಹ ಒಂದು ಪದ್ಧತಿ, ಆಚರಣೆ, ಸಂಪ್ರದಾಯ, ರೂಢಿ ಏನು ಬೇಕಾದ್ರೂ ನೀವು ಹೇಳ್ಬೋದು. ಆದರೆ ಅದು ನಮ್ಮ ಒಂದು ನಂಬಿಕೆ. ಅದು ಆ ಒಂದು ನಂಬಿಕೆ ಪ್ರಕಾರ ಇಲ್ಲಿ ಕಾಯಿ ಒಡೆದು ನಾನು ಮುಂದುವರಿತಾ ಇದ್ದೇನೆ.
ಓಕೆ, ಮಲೆನಾಡು ಮುಗಿತಾ ಇದ್ದಂಗೆ ಮೈಕಿಗೆ ವಾಯ್ಸು ಬಂತೀಗ. ಈಗ ಚಿತ್ರದುರ್ಗದಿಂದ ಮುಂದೆ ಬರ್ತಾ ಇದ್ದೇನೆ. ಮತ್ತೆ ಸಣ್ಣ ಸಣ್ಣ ಮಳೆ ಹನಿಗಳು ಬರ್ತಾ ಇದ್ದಾವೆ, ಆದರೂ ಹೋಗುವ. ಈಗ ಏನಂದ್ರೆ ಇವತ್ತು ಸೀದಾ ನಂದ್ಯಾಲ, ಆಂಧ್ರ ಪ್ರದೇಶ. ಓಕೆ, ನಂದ್ಯಾಲ ಹೋಗಿ ನಾಳೆ ನಂದ್ಯಾಲದಿಂದ ವಿಜಯವಾಡ ಅಥವಾ ವಿಶಾಖಪಟ್ಟಣಂ, ನಾಡಿದ್ದು ಭುವನೇಶ್ವರ್, ಆಮೇಲೆ ಕೋಲ್ಕತ್ತಾ, ಸಿಲಿಗುರಿ, ಪುಣ್ಶೋಲಿಂಗ್, ಭೂತಾನ್, ಥಿಂಪು, ಪಾರೋ ಅದೆಲ್ಲ ನೋಡಿ ವಾಪಸ್ ಸಿಲಿಗುರಿಗೆ ಬಂದು ಸೀದಾ ನೇಪಾಳ್. ನೇಪಾಳಿಗೆ ಹೋಗಿ ಕಾಠ್ಮಂಡು ಅಲ್ಲಿ ಒಂದು 5 ದಿವಸ ಇದ್ದು ಆಮೇಲೆ ಟಿಬೆಟ್ ಎಂಟ್ರ್ ಆಗುವಂಥದ್ದು. ಓಕೆ, ಹೇಳ್ತೇನೆ ಹೋಗ್ತಾ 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 ನಿಮಗೆ ಗೊತ್ತಾಗುತ್ತೆ. ಏನಂದರೆ ಲಂಡನ್ ರೈಡ್ ಹೊರಟಿರೋದು ಇದೀಗ. ಇನ್ನು ಸುಮಾರು ಜನ ಇದ್ದಾರೆ, ಅವರೆಲ್ಲ ನೀವು ಗೊತ್ತಿರ್ಬೋದು ಎಷ್ಟೋ ಜನರಿಗೆ, ತುಂಬ ಜನ ಬರ್ತಾ ಇದ್ದಾರೆ ಅಂತ. ಅವರೆಲ್ಲ ಸಾಧಾರಣ ನೇಪಾಳ್ ಬಾರ್ಡ್ರಲ್ಲಿ ಬರ್ತಾರೆ, ನೇಪಾಳ್ ಗಡಿಯಲ್ಲಿ ಬಂದು ಸಿಗ್ತಾರೆ ಅವರೆಲ್ಲ. ಅವ್ರು 11ನೇ ತಾರೀಕು ಹೊರಡ್ತಾ ಇದ್ದಾರೆ. ನಾನು ಯಾಕಂದ್ರೆ ಭೂತಾನ್ ಒಂದು ಹೋಗಿ ಬರುವ ಅಂತ. ಮುಂಚೆ ಹೋಗಿದ್ದೆ ಭೂತಾನ್, ಬಟ್ ಅಂದ್ರೆ ವ್ಲಾಗಿಗೆ ಅಂತ ಮಾಡಲಿಲ್ಲ. ಸುಮ್ಮನೆ ಈಗ ವ್ಲಾಗ್ ಮಾಡ್ಬೇಕಂತಲ್ಲ, ಒಂಥರ ಒಳ್ಳೆ ಕಂಟ್ರಿ ಅದು, ಖುಷಿ ಆಗುತ್ತೆ ಭೂತಾನ್, ತುಂಬ ಒಳ್ಳೆ ಇದಾಗುತ್ತೆ. ಈಗ ಅದಕ್ಕೆ ಸೀದಾ ಭೂತಾನಿಗೆ ಫಸ್ಟ್. ಓಕೆ, ತುಂಬ ಒಂಥರ ಶಾಂತಿಯುತವಾದ ದೇಶ ಅದು, ಖುಷಿ ಆಗುತ್ತಲ್ಲ. ಅಲ್ಲಿ ಹೋಗಿ ಆಮೇಲೆ ನೇಪಾಳಲ್ಲಿ ಟಿಬೆಟ್, ಇಂಗ್ಲೆಂಡ್. ಏನಂದರೆ ನನ್ಗೆ ಗೊತ್ತಿಲ್ಲ ನಾನು ಲಂಡನ್ವರೆಗೆ ಹೋಗ್ತೀನ ಇಲ್ಲ ಅಂತ. ಯಾಕಂದ್ರೆ ಮಧ್ಯದಲ್ಲೇ ನವರಾತ್ರಿ ಏನಾದರೂ ಬಂದರೆ, ನವರಾತ್ರಿ ಒಳಗೆ ನಮಗೆ ಪಾಸ್ ಆಗ್ಲಿಕ್ಕೆ ಆಗಲಿಲ್ಲ ಅಂದರೆ ನಾನು ಎಲ್ಲಿರ್ತೀನೋ ಅಲ್ಲಿಂದ ವಾಪಸ್ ಬರ್ತೇನೆ. ನಾನು ಗಾಡಿಯನ್ನು ಶಿಪ್ಪಿಗೆ ಹಾಕಿ ನಾನು ವಾಪಸ್ ಬಂದ್ಬಿಡ್ತೇನೆ ನಾನು. ಯಾಕಂದರೆ ನವರಾತ್ರಿಗೆ ನಾನು ತಪ್ಪಿಸೋ ಹಾಗೆ ಇಲ್ಲ, ಅದು ತಲೆತಲಾಂತರದಿಂದ ನಡ್ಕೊಂಬಂದಿರೋ ಸಂಪ್ರದಾಯ ಆಯಿತಾ. ನನ್ನಿಂದ ಅದು ಮೊಟಕ ಆಗಬಾರ್ದು, ತಪ್ಪಿ ಹೋಗಬಾರ್ದು. ಅದಕ್ಕೋಸ್ಕರ ನವರಾತ್ರಿಗೆ ನವರಾತ್ರಿ ಇನ್ನೇನು ಸ್ವಲ್ಪ ದಿವಸ ಇರುವಾಗಲೇ ನಾನು ವಾಪಸ್ ಬಂದ್ಬಿಡ್ತೇನೆ ಆಯಿತಾ. ಇಲ್ಲಾಂದರೆ ಬೇಗ ಹೊರಡ್ಲಿಕ್ಕಾದರೆ ಲಂಡನ್ನಿಗೆ ಹೋಗ್ತೇನೆ. ಮೇ ಬಿ ರಷ್ಯಾ ಗಿಷ್ಯಾ ಆ ಥರ ಏನಾದರೂ ವಾಪಸ್ ಬರ್ಬೋದು ಒಂದು ವೇಳೆ ಬೇಗ ಹೊರಗೆ ಬಂದರೆ. ನೋಡುವ ಏನಾಗುತ್ತೆ ಅಂತ. ಓಕೆ, ಮುಂದೆ ಹೋಗುವ, ಎಂತ ಮಾತಾಡೋದಲ್ಲ.
ನನ್ನ ಇಂಟರ್ನ್ಯಾಷನಲ್ ಟ್ರಿಪ್ಪಿನ ಮೊದಲನೇ ದಿನ ನಾನು ನಂದ್ಯಾಲಕ್ಕೆ ಹೋಗಿ ಉಳಿಬೇಕಿತ್ತು. ಆದರೆ ದಾರಿಲಿ ಬರ್ತಾ ಇರಬೇಕಾದ್ರೆ ಯಾಕೋ ತುಂಬ ಸುಸ್ತಾಗಲಿಕ್ಕೆಲ್ಲ ಶುರುವಾಯಿತು ನನಗೆ. ಇನ್ನೇನು ಚಳ್ಳಕೆರೆ ದಾಟಿ ಒಂದು 20-25 ಕಿಲೋಮೀಟ್ರ್ ಹೋಗ್ತಾ ಇದ್ದೇನೆ, ಆವಾಗ ತುಂಬ ತಲೆ ತಿರುಗಲಿಕ್ಕೆಲ್ಲ ಶುರುವಾಯಿತು, ತಲೆ ಸುತ್ತಲಿಕ್ಕೆ ಶುರುವಾಯಿತು, ಇನ್ನೇನು ಓಡಿಸ್ಲಿಕ್ಕೆ ಆಗೋದಿಲ್ಲ ಆ ಥರ ಆಗಲಿಕ್ಕೆಲ್ಲ ಶುರುವಾಯಿತು. ಆಮೇಲೆ ನೋಡಬೇಕಾದ್ರೆ ತುಂಬ ಜ್ವರ ಬಂದಿತ್ತು. ಹಾಗೆ ನಾನು ವಾಪಸ್ ಚಳ್ಳಕೆರೆಗೆ ಬಂದೆ. ಚಳ್ಳಕೆರೆಯಲ್ಲಿ ನಮ್ಮ ಸಂಬಂಧಿಕರ ಮನೆ ಇತ್ತು. ಅಲ್ಲಿಗೆ ಬಂದು ಸೀದಾ ಹಾಸ್ಪಿಟ್ಲಿಗೆ ಹೋಗಿ ಟ್ರೀಟ್ಮೆಂಟ್ ಎಲ್ಲ ಮಾಡಿಕೊಂಡು ಈಗ ಚಳ್ಳಕೆರೆಯಲ್ಲಿ ನಮ್ಮ ರಿಲೇಟಿವ್ ಮನೇಲಿದ್ದೇನೆ.
ಇನ್ನೇನು 2 ದಿವಸ ಇಲ್ಲೇ ರೆಸ್ಟ್ ಮಾಡ್ತೇನೆ. ರೆಸ್ಟ್ ಮಾಡಿಕೊಂಡು 2 ದಿವಸ ಆದಮೇಲೆ ನನ್ನ ಇಂಟರ್ನ್ಯಾಷನಲ್ ಟ್ರಿಪ್ಪನ್ನು ಮುಂದುವರಿಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.